ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳನ್ನು. ದಿನಾಂಕ ಬಂದು 30 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ದಿನಾಂಕ 30 ಡಿಸೆಂಬರ್ 2023ರ ಒಣಮೆಣಸಿನಕಾಯಿ ಬೆಲೆಗಳನ್ನು. ಇಲ್ಲಿ ನೋಡಿದರೆ ಗದಗ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಒಣಮೆಣಸಿನಕಾಯಿ ಬೆಲೆ ನೋಡಿದರೆ ಕನಿಷ್ಠ ಬೆಲೆ 1019 ರೂಪಾಯಿ, ಗರಿಷ್ಠ ಬೆಲೆ 60,600 ರೂಪಾಯಿ ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು 23,031 ರೂಪಾಯಿ ಹೋಗಿದೆ. ಇದಿಷ್ಟು ಗದಗ ಕೃಷಿ ಮಾರ್ಕೆಟ್. ಇನ್ನು ನಾವು ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಗುಂಟೂರು ಒಣಮೆಣಸಿನಕಾಯಿ ನೋಡ್ತಿದ್ದೀವಿ. ಕನಿಷ್ಠ ಬೆಲೆ ಬಂದು 20,000, ಗರಿಷ್ಠ ಬೆಲೆ ಹೆಚ್ಚಿನ ಬೆಲೆ ಬಂದು 25,000, ಮಧ್ಯಸ್ಥ ಬೆಲೆ 22,500 ರೂಪಾಯಿ. ಇನ್ನು ಬ್ಯಾಡಗಿ ಒಣಮೆಣಸಿನಕಾಯಿ ವೆರೈಟಿ ನೋಡಿದರೆ ಕನಿಷ್ಠ ಬೆಲೆ 32,000, ಗರಿಷ್ಠ ಬೆಲೆ 60,000, ಮಧ್ಯಸ್ಥ ಬೆಲೆ ಬಂದು 46,000 ರೂಪಾಯಿ ಇದೆ. ಇನ್ನು ನಾವು ಮಂಕಟ್ಟು ವೆರೈಟಿ ಒಣಮೆಣಸಿನಕಾಯಿಯನ್ನು ನೋಡ್ತಿದ್ದೀವಿ. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ 21,000, ಗರಿಷ್ಠ ಬೆಲೆ 22,000, ಮಧ್ಯಸ್ಥ ಬೆಲೆ ಬಂದು 21,500 ರೂಪಾಯಿ. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಒಣಮೆಣಸಿನಕಾಯಿ ಕಡ್ಡಿ ವೆರೈಟಿ ಕನಿಷ್ಠ ಬೆಲೆ 1500, ಗರಿಷ್ಠ ಬೆಲೆ 65,200 ರೂಪಾಯಿ ಹೋಗಿದೆ ಗರಿಷ್ಠ ಬೆಲೆ. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ 14,821 ರೂಪಾಯಿ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು. ದಿನಾಂಕ ಬಂದು 30 ಡಿಸೆಂಬರ್ 2023. ನಾವಿಲ್ಲಿ ನೋಡಿದರೆ ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ ಗರಿಷ್ಠವಾಗಿ 65,200 ರೂಪಾಯಿ ರೇಟಿಗೆ ಹೋಗಿದೆ ಸ್ನೇಹಿತರೆ. ಇನ್ನು ನಾವು ಗುಂಟೂರು ವೆರೈಟಿ ನೋಡಿದರೆ 25,000 ರೂಪಾಯಿ ಮತ್ತು ಬ್ಯಾಡಗಿ ವೆರೈಟಿ 60,000 ರೂಪಾಯಿ ಗರಿಷ್ಠವಾಗಿ ರೇಟಿಗೆ ಹೋಗಿದೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.